ರಾಜ್ಯದಲ್ಲಿ ಎರಡು ದರೋಡೆ ಪ್ರಕರಣಗಳು ನಡೆದಿರುವಂಥದ್ದು, ಒಂದು ಬೀದರು ಮತ್ತು ಒಂದ್ ಕಡೆ ಮಂಗಳೂರಿನಲ್ಲಿ ನಡೆದಂತ ಪ್ರಕರಣ. ಆದ್ರೆ ಇದುವರೆಗೂ ದರೋಡೆಕಾರರನ್ನ ಹುಡುಕ್ಲಿಕ್ಕೆ ಆಗ್ತಾ ಇಲ್ಲ, ಅವರನ್ನ ಬಂಧಿಸ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನ ಕೋಟೆಕಾರು ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಮಂಗಳೂರು ದರೋಡೆ ಕೇಸ್ಗೆ ಅಂತಾರಾಜ್ಯ ಲಿಂಕ್ ಇದೆ ಅಂತ ಹೇಳಲಾಗ್ತಾ ಇದೆ. ದರೋಡೆಗೆ ಬಳಸಿದಂತ ಫಿಯೆಟ್ ಕಾರಿನ ಬೆನ್ನು ಬಿದ್ದಿರುವಂತದ್ದು ಪೊಲೀಸರು. ಆ ಕಾರಿನ ಬೆನ್ನು ಬಿದ್ದಿದ್ದಾರೆ, ಬೀಳಬೇಕಲ್ಲ, ಅದೇ ಮೈನು ಇರುವಂತದ್ದು ಇಲ್ಲಿ. ದರೋಡೆಕೋರರ ರೂಟ್ ಮ್ಯಾಪ್ ಅನ್ನ ತಯಾರಿಸಿದಂತ ತಂಡ ಉಡುಪಿ ಕಡೆಯಿಂದ ಮಂಗಳೂರಿಗೆ ಎಂಟ್ರಿ ಆಗಿದ್ದಂತ ಕಾರು ಪಡುಬಿದ್ರೆಯ ಸಿಸಿ ಕ್ಯಾಮೆರಾದಲ್ಲಿ ಕಾರಿನ ಗುರುತು ಪತ್ತೆ ಆಗಿದೆ. ಅಂದ್ರೆ ಚೆನ್ನಾಗಿ ಯಾಮಾರಿಸ್ಕೊಂಡು ಹೋಗಿದ್ದಾರೆ ಅಲ್ಲಿ ಬಂದಿದ್ದಂತ ದರೋಡೆಕೋರರು. ಯಾಕೆಂದ್ರೆ ಯಾವುದೋ ನಕಲಿ ನಂಬರ್ ಪ್ಲೇಟ್ ಅನ್ನ ಹಾಕೊಂಡು ಅಲ್ಲಿ ನಂತರ ಆ ಒಂದು ನಂಬರ್ ಪ್ಲೇಟ್ ಟ್ರೇಸ್ ಔಟ್ ಆದಂತ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಮಾಲೀಕರು. ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೆಲ್ಲ ಹೇಳಿದ್ದಾರೆ ಅವರು. Because ನಮ್ಮ ಕಾರ್ ನಂಬರ್ ಅನ್ನ ಅವ್ರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಕಲಿ ನಂಬರ್ ಪ್ಲೇಟ್ ಅಳವಡಿಸಿದ್ದಂತ ಗ್ರೇ ಕಲರ್ ಕಾರು ಸ್ಥಳೀಯರ ಜೊತೆ ಹೊರರಾಜ್ಯದವರು ಶಾಮೀಲಾಗಿರುವಂತ ಶಂಕೆ ಇದೆ. ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಆದ್ರೆ ಇದುವರೆಗೂ ಅವ್ರು ಎಲ್ಲಿಗೆ ಹೋದ್ರು, ಆ ಕಾರ್ ಎಲ್ಲಿಗೆ ಹೋಯ್ತು, ಇದುವರೆಗೂ ಅದ್ರ ಬಗ್ಗೆ ಸರಿಯಾದಂತ ಮಾಹಿತಿ ಸಿಗ್ತಾ ಇಲ್ಲ ಪೊಲೀಸರಿಗೆ. ಯಾವ ರೀತಿಯಾಗಿ ಯಾಮಾರಿಸಿದಾರೆ ಲೆಕ್ಕ ಹಾಕೊಳ್ಳಿ. ಜಸ್ಟ್ 6 ಮಿನಿಟ್ಸ್ ಅಲ್ಲಿ ಈ ಒಂದು ದರೋಡೆ ಆಗಿತ್ತು ಮಂಗಳೂರಿನಲ್ಲಿ. 6 ಮಿನಿಟ್ಸ್ ಅಲ್ಲಿ ಅಂದ್ರೆ 1 ಗಂಟೆ 10 ನಿಮಿಷಕ್ಕೆ ಬಂದಿದ್ದಂಥವ್ರು 1 ಗಂಟೆ 16 ನಿಮಿಷದಲ್ಲಿ 12 ಕೋಟಿ ಬೆಲೆ ಬಾಳುವಂತ ಚಿನ್ನ, 11 ಲಕ್ಷ ಹಣ ಇದೆಲ್ಲವನ್ನು ಕೂಡ ಹೊತ್ಕೊಂಡು ಪರಾರಿ ಆಗಿದ್ರು. ಅವತ್ತು ಸಿಎಂ ಬೇರೆ ಬಂದಿದ್ದಂತ ದಿನ ಅಲ್ಲಿ. ಇನ್ನ ಶವರ್ಲೆ ಕಾರ್ನಲ್ಲೇ ಚಿನ್ನ ಕದ್ದೊಯ್ದ್ರ ಕಳ್ಳರು ಅನ್ನುವಂತ ಪ್ರಶ್ನೆ ಇದೆ. ತೆಗೆದುಕೊಂಡು ಹೋಗಿದ್ದು ಆ ಕಾರಲ್ಲೇ, ಅದಾದ್ಮೇಲೆ ಇನ್ನೊಂದು ಕಾರು ಬದಲಾವಣೆ ಮಾಡಿದ್ದಾರೆ. ಮಾರ್ಗ ಮಧ್ಯದಲ್ಲಿ ಇನ್ನೊಂದಿಬ್ರು ಬೇರೆ ಕಾರಲ್ಲಿ ಹೋಗಿರುವಂಥದ್ದು. ಆ ಕಾರಲ್ಲೇ ಹೋಯ್ತಾ ಚಿನ್ನ, ಅಥವಾ ಇವ್ರು ಏನು ಫಸ್ಟ್ ಕತ್ಕೊಂಡು ಹೋಗಿದ್ರಲ್ಲ ಆ ಕಾರ್ನಲ್ಲೇ ತಗೊಂಡೋಗಿದ್ದಾರಾ? ಈ ಅನುಮಾನಗಳಿದಾವೆ. ಪೊಲೀಸರ ನಡುವೆ ಓಡಾಡಿದಂತ ಶವರ್ಲೇಟ್ ಕಾರು, ಶವರ್ಲೆ ಕಾರ್ನಲ್ಲೇ ಮೂವರು, ಫಿಯೇಟ್ನಲ್ಲಿ ಮೂವರು ಎಸ್ಕೇಪ್ ಆಗಿದ್ರು. ಸೊ ಹೀಗಾಗಿ ಈ ಎರಡು ಕಾರು ಏನು ಈ ದರೋಡೆಕಾರರು ಹೋಗಿದ್ರು, ಆ ಎರಡೂ ಕಾರಲ್ಲೂ ಕೂಡ ಡಿವೈಡ್ ಮಾಡಲಾಗಿತ್ತ ಗೋಲ್ಡನ್ನ, ಅಥವಾ ಒಂದೇ ಕಾರಲ್ಲೇ ನಂತರ ಎತ್ಕೊಂಡು ಹೋಗಲಾಗಿತ್ತಾ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕು. ಅದಕ್ಕೆ ಉತ್ತರ ಯಾವಾಗ ಸಿಗುತ್ತೆ ಅಂದ್ರೆ ದರೋಡೆಕೋರರು ಸಿಕ್ಕಂತ ಸಂದರ್ಭದಲ್ಲಿ. ಸಿಸಿಟಿವಿ ತಪ್ಪಿಸ್ಲಿಕ್ಕೆ ಟೋಲ್ ಪಕ್ಕದ ರಸ್ತೆಯನ್ನ ಬಳಸಿ ಎಸ್ಕೇಪ್ ಆಗಿದ್ದಾರೆ. ವಿಟ್ಲಾ ಮೂಲಕ ಕೇರಳ ಗಡಿ ತಲುಪಿರುವಂತದ್ದು ದರೋಡೆಕೋರರು. ಕೇರಳದಲ್ಲಿ ಶೋಧವನ್ನ ಮಾಡ್ತಾ ಇದ್ದಾರೆ ಮಂಗಳೂರಿನ ಪೊಲೀಸರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ದರೋಡೆಕೋರರ ಬಗ್ಗೆ ಏನ್ ಮಾಹಿತಿ ಸಿಗ್ತಾ ಇದೆ, ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು?
ಪೃಥ್ವಿ, ಪೊಲೀಸರಿಗೆ ಬಹಳಷ್ಟು ಸವಾಲಾಗಿ ಈ ಪ್ರಕರಣ ಮಾರ್ಪಾಟಾಗ್ತಾ ಇದೆ. ಯಾಕೆಂದ್ರೆ ಅನೇಕ ವ್ಯೂಹಗಳನ್ನ ಪೊಲೀಸರು ರಚಿಸಿದ್ರು ಕೂಡ ದರೋಡೆಕೋರರ ಅಂಶಗಳು ಪತ್ತೆ ಆಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಪಕ್ಕ ಪ್ರೀ ಪ್ಲಾನ್ಡ್ ಆಗಿ ದರೋಡೆಕೋರರು ಎಸ್ಕೇಪ್ ಆಗುವ ಸಂದರ್ಭದಲ್ಲಿ ಕೂಡ ಪ್ಲಾನ್ ಅನ್ನ ಮಾಡಿರುವಂತದ್ದು. ಯಾಕಂದ್ರೆ ಪೊಲೀಸರ ಹಲವು ತಂಡಗಳು ನೆರೆಯ ಕೇರಳ, ಗೋವಾ, ಮಹಾರಾಷ್ಟ್ರ, ಉತ್ತರ ಭಾರತದ ಒಂದು ಪ್ರದೇಶಕ್ಕೆ ಕೂಡ ಮಂಗಳೂರಿನ ಪೊಲೀಸರ ತಂಡ ಹೋಗಿದೆ. ಆದ್ರೆ ದರೋಡೆಕೋರರ ಮೂಲ ಪತ್ತೆ ಹಚ್ಚೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಪ್ಲಾನ್ ಆಗಿ ದರೋಡೆಕೋರರು ಎಸ್ಕೇಪ್ ಆಗಿರುವಂತದ್ದು. ಶವರ್ಲೆ ಮತ್ತು ಫಿಯೇಟ್ ಕಾರಲ್ಲಿ ದರೋಡೆಕೋರ ಎಸ್ಕೇಪ್ ಆಗಿದ್ರೆ, ಇನ್ನೊಬ್ಬ ದರೋಡೆಕೋರ ಮಂಗಳೂರು ನಗರದಲ್ಲಿ ಕಾರಿಂದ ಇಳಿದು ಬಸ್ಸಿಗೆ ಹೋಗಿ ಆನಂತರವಾಗಿ ರೈಲು ಮುಖಾಂತರವಾಗಿ ಪರಾರಿಯಾಗಿರೋದು ಸದ್ಯಕ್ಕೆ ಸಿಕ್ಕಿರುವಂತಹ ನೂತನ ಅಪ್ಡೇಟ್. ಯಾಕಂದ್ರೆ ಆತ ಆ ಸಂದರ್ಭದಲ್ಲಿ ವಸ್ತ್ರವನ್ನ ಬದಲಾಯಿಸೋದು ಕೂಡ ಗೊತ್ತಾಗಿರುವಂಥದ್ದು. ಹಾಗಾಗಿ ಪೊಲೀಸರು ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಎಲ್ಲರ ಲಕ್ಷ್ಯ ಅದು ಫಿಯೇಟ್ ಕಾರ್ನ ಹತ್ರ ಹೋಗ್ಬೇಕಂತ ಹೇಳಿ ತಲಪಾಡಿ ಚೆಕ್ ಪೋಸ್ಟ್ ಮೂಲಕವಾಗಿ ಕೇರಳಕ್ಕೆ ಹೋದ್ರೆ, ಇನ್ನೊಂದು ಕಡೆ ಶವರ್ಲೆ ಕಾರಲ್ಲಿ ಮಂಗಳೂರು ನಗರವನ್ನ ಸುತ್ತಾಡಿ ಆನಂತರವಾಗಿ ಬಂಟ್ವಾಳ, ವಿಟ್ಲ, ಕನ್ಯಾನ ಮಾರ್ಗವಾಗಿ ಕೇರಳಕ್ಕೆ ಹೋಗಿರುವಂಥದ್ದು. ಸುಮಾರು 15 ಕೋಟಿ ಅಂದ್ರೆ 12-15 ಕೋಟಿ ಹತ್ತತ್ರ ಚಿನ್ನ ದರೋಡೆ ಮಾಡಿದ್ದಾರೆ. ಆ ಎಲ್ಲ ಚಿನ್ನವನ್ನ ಶವರ್ಲೆ ಕಾರಲ್ಲಿ ಹೊತ್ತೊಯ್ದೋದು ಕೂಡ ಗೊತ್ತಾಗಿರುವಂತದ್ದು. ಹಾಗಾಗಿ ಕೇರಳದಲ್ಲಿ ಸುಮಾರು 3 ಪೊಲೀಸರ ತಂಡ ಬೀಡು ಬಿಟ್ಟಿದೆ. ಹಲವು ಸಿಸಿ ಕ್ಯಾಮೆರಾಗಳನ್ನ ತಪಾಸಣೆ ಮಾಡ್ತಾ ಇದೆ. ಮತ್ತೊಂದು ಪ್ರಮುಖ ಅಂಶ, ಚಿನ್ನವನ್ನ ಅವರು ಕೇರಳದಲ್ಲಿ ಕದ್ದೊಯ್ದಿದ್ದಾರೆ, ಕೇರಳದ ಒಂದು ಗೌಪ್ಯ ಸ್ಥಳದಲ್ಲಿ ಇಟ್ಟಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ
ಓಕೆ, ಈಗ ಆ ದರೋಡೆಕೋರರು ಯಾರು ಅನ್ನುವಂಥದ್ರ ಬಗ್ಗೆ ತನಿಖೆಯನ್ನ ಮಾಡ್ಲಾಗ್ತದೆ. ಆ ಚಿನ್ನದ ಬಗ್ಗೆನೂ ಕೂಡ ಬೆನ್ನತ್ತಿದ್ದಾರೆ ಮಂಗಳೂರಿನ ಪೊಲೀಸರು, ಹೌದು. ಆದ್ರೆ ಇವರೆಲ್ಲರೂ ಈಸಿಯಾಗಿ ಬಂದು ಪ್ಲಾನ್ ಮಾಡಿಕೊಂಡು ಇದೆಲ್ಲವನ್ನು ಕೂಡ ಕದ್ದೋಗಿರುವಂತದ್ದನ್ನ ಗಮನಿಸ್ತಾ ಇದ್ರೆ ಅಲ್ಲಿರುವಂತವರ ಸಪೋರ್ಟ್ ಕೂಡ ಇದೆ ಅನ್ನುವಂಥ ವಿಶ್ಲೇಷಣೆ ಕೂಡ ಇರುವಂತದ್ದು. Because CCTV ಅದೇ ಟೈಮಲ್ಲಿ ಆಫ್ ಆಗಿದೆ, ಅಲ್ಲಿರುವಂತ ಸಿಬ್ಬಂದಿ ಕೂಡ ಇಲ್ವಲ್ಲ, ಅದ್ರ ಬಗ್ಗೆ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ಲಾಗ್ತದೆ? ಅವ್ರು ಯಾರಾದ್ರೂ ಸಪೋರ್ಟ್ ಇತ್ತಂತ ಬ್ಯಾಂಕ್ನವ್ರದ್ದು?
ಖಂಡಿತ ಮೇಲ್ನೋಟಕ್ಕೆ ಈ ಪ್ರಕರಣವನ್ನ ಗಮನಿಸಿದಾಗ ಸ್ಥಳೀಯರು ಅಥವಾ ಬ್ಯಾಂಕ್ ಸಿಬ್ಬಂದಿಗಳ ಕೈವಾಡ ಇರುವ ಬಗ್ಗೆ ಬಲವಾದ ಸಂಶಯ ಪೊಲೀಸರಿಗೆ, ಸ್ಥಳೀಯರಿಗೆ ಮತ್ತು ಸ್ವತಃ ಗ್ರಾಹಕರಿಗೆ ಕೂಡ ಇರುವಂತದ್ದು. ಯಾಕೆಂದ್ರೆ ಕೇವಲ 5-10 ನಿಮಿಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಚಿನ್ನವನ್ನ ಕದ್ದೊಯ್ತು ಅಂತ ಹೇಳಿದ್ರೆ ಅದನ್ನ ನಂಬಲಿಕ್ಕೆ ಯಾರೂ ಕೂಡ ಅಸಾಧ್ಯವಾದಂತ ಮಾತು. ಹಾಗಾಗಿ ಪೊಲೀಸರು ಈಗಾಗಲೇ ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಡೇಟಾವನ್ನ ಪರಿಶೀಲನೆ ಮಾಡಿದ್ದಾರೆ. 2017ನೇ ಇಸವಿಯಲ್ಲಿ ಇದೇ ಬ್ಯಾಂಕಿಗೆ ಕನ್ನವನ್ನ ಹಾಕೋಕೆ ಯತ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ರು. ಈಗ ಕೂಡ ಪೊಲೀಸರು ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತು ತೊಕ್ಕೊಟ್ಟು, ಉಳ್ಳಾಲ ಮುಂತಾದ ಭಾಗದಲ್ಲಿ ಈ ದರೋಡೆ ಪ್ರಕರಣ ಅಥವಾ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾದಂತಹವರು, ಈ ಹಿಂದೆ ಅಪರಾಧಿಗಳಾದಂಥವರು, ಅವರನ್ನೆಲ್ಲರನ್ನ ಕೂಡ ಪೊಲೀಸರು ಈಗ ವಶಕ್ಕೆ ಪಡೆದು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ.
ಓಕೆ
ಯಾಕಂದ್ರೆ ಸ್ಥಳೀಯರ ನೆರವು ಇದರಲ್ಲಿ ಇರೋ ಬಗ್ಗೆ ಸಾಕಷ್ಟು ಸಂಶಯ ಮತ್ತು ಶಂಕೆ ಇರೋ ಕಾರಣಕ್ಕಾಗಿ ಪೊಲೀಸರು ಎಲ್ಲ ಕ್ರಮಗಳನ್ನ ಕೈಗೊಳ್ತಾ ಇರುವಂತದ್ದು. ಪೃಥ್ವಿರಾಜ್.
ಓಕೆ, ನೋಡೋಣ ಏನೇನೆಲ್ಲ ಮಾಹಿತಿ ಬರುತ್ತೆ, ಯಾರೆಲ್ಲ ತಗ್ಲಾಕೊಳ್ತಾರೆ ಇದರಲ್ಲಿ ಅಂತ. ಧನ್ಯವಾದ ಕಿಶೋರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನ ಬೀದರ್ನಲ್ಲಿ ATM ಸಿಬ್ಬಂದಿ ಹತ್ಯೆ ಮಾಡಿ ದರೋಡೆ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಶೋಧ ಮುಂದುವರೆದಿದೆ. ತೆಲಂಗಾಣ, ಮಹಾರಾಷ್ಟ್ರ ಹಾಗೂ ಉತ್ತರ ಭಾರತದ ರಾಜ್ಯಗಳಲ್ಲೂ ಕೂಡ ಶೋಧವನ್ನ ಆಗ್ತದೆ. ಈ ನಡುವೆ ಹೈದರಾಬಾದ್ನ ಜನಜಂಗುಳಿ ಪ್ರದೇಶದಲ್ಲಿ ನಿಂತು ಶಂಕಿತ ಆರೋಪಿಗಳು ಎಕ್ಸ್ಕ್ಲೂಸಿವ್ ವಿಡಿಯೋ News18ಗೆ ಲಭ್ಯವಾಗಿದೆ. ನೋಡಿ, ನಿಮಗೆ ತೋರಿಸ್ತಾ ಇದ್ವಿ ಆ ದೃಶ್ಯಾವಳಿಗಳು. ಅವರ ಮುಖಚರ್ಯನೂ ಕೂಡ ಕ್ಲೀನ್ ಆಗಿ ಗೊತ್ತಾಗ್ತಾ ಇದೆ. ಆ ಟ್ರಾಲಿಯಲ್ಲಿ ದುಡ್ಡನ್ನ ಹಾಕೊಂಬಂದು ಆ ಬಸ್ಸಲ್ಲಿ ಹೋಗುವಂತ ಸಂದರ್ಭದಲ್ಲಿ ತಗ್ಲಾಕೊಂಡಾದ್ಮೇಲೆ ಸಾಕಷ್ಟು ಪ್ರಯತ್ನವನ್ನ ಪಡಲಾಗ್ತದೆ. ಅವ್ರು ಅಲ್ಲೇ ಎಲ್ಲೋ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಹೈದರಾಬಾದ್ನಲ್ಲಿ. ಸೊ ಹೀಗಾಗಿ ಹೈದರಾಬಾದ್ನ ಪೊಲೀಸರು ಕೂಡ ಸಾಥ್ ಕೊಟ್ಟಿದ್ದಾರೆ ರಾಜ್ಯದ ಪೊಲೀಸರಿಗೆ. ಆದ್ರೆ ಹುಡುಕುವಂತ ಪ್ರಯತ್ನ ನಿರಂತರವಾಗಿ ನಡೆದರೂ ಕೂಡ ಸಿಕ್ಕಿಲ್ಲ. ನಗರದ ಬಸ್ ನಿಲ್ದಾಣದ ಬಳಿ ನಿಂತಿರುವಂತ ವಿಡಿಯೋ ಲಭ್ಯವಾಗಿದೆ. ಯಾವುದೇ ಭಯವಿಲ್ಲದೆ ಜನನಿಬಿಡ ಪ್ರದೇಶದಲ್ಲಿ ಶಂಕಿತ ಆರೋಪಿಗಳು ಆರಾಮಾಗಿ ಓಡಾಡ್ಕೊಂಡಿದ್ರು. ಭಯ ಎಲ್ಲಾದ್ರೂ ಕಂಡು ಬಂದ್ರೆ ಅನುಮಾನಗಳು ಬರ್ತಾವಲ್ಲ, ಅಲ್ಲೆಲ್ಲಾದ್ರೂ ಕಂಪ್ಲೇಂಟ್ ಮಾಡ್ಬಿಟ್ರೆ ಅನ್ನುವ ಕಾರಣಕ್ಕೋಸ್ಕರ ಆರಾಮಾಗಿ ನಮ್ಗೇನು ಗೊತ್ತೇ ಇಲ್ಲ ಅನ್ನುವ ರೀತಿಯಲ್ಲಿ ಓಡಾಡ್ಕೊಂಡಿದ್ರು.